ಇದೆಲ್ಲ ಬಂದು ಸರ್ ಕಂಚಿ ಅಂತ ಹೆಂಗ್ ಕಂಡು ಹಿಡಿಯೋದು ಅಂದ್ರೆ ನೋಡಿ, ಲಾಸ್ಟ್ ಟೈಮ್ ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದು ಕಸ್ಟಮರ್ಸ್ಗೆ. ಬಿಗ್ ಬಾಸ್ ನಮ್ರತಾ ಇದಾರಲ್ಲ, ಅವ್ರಿಗೆ ನೋಡಿ ಈ ತರ ಟಿಶ್ಯೂ ಸ್ಯಾರೀಸಸ್ನ ಕೊಲಾಬ್ರೇಷನ್ ಕೊಟ್ಟಿದ್ದಾರೆ ಸರ್. ಈ ಸೀರೆನೂ ಅಷ್ಟೇನೆ, ವೈಷ್ಣವಿ ಅವರು ಇದಾರಲ್ಲ, ಸೀತಾರಾಮ ಸೀರಿಯಲ್ ಬರ್ತಾ ಇದೆಯಲ್ಲ, ಅವರು ವೇರ್ ಮಾಡಿದ್ದಾರೆ. ಬರೀ ಫೈವ್ ಫಿಫ್ಟಿ ರುಪೀಸ್ ಬರ್ತಿದ್ದು. ಸಂಗೀತಾ ಶೃಂಗೇರಿ ಇದಾರಲ್ಲ, ಚಾರ್ಲಿ ಫಿಲಮ್ ಹೀರೋಯಿನ್ನು, ಅವ್ರು ಕೊಟ್ಟಿದ್ದೀವಿ. ಇವಾಗ ತೋರಿಸ್ತಾ ಇರೋದು ಹಬ್ಬ ಅಂದ್ರೆ ನೋಡಿ, ಇವಾಗ ದಸರಾ ದೀಪಾವಳಿ ನೆಕ್ಸ್ಟ್ ಬರ್ತಾ ಇದೆಯಲ್ಲ, ಅದಕ್ಕೆ ಡಿಸೈನ್ ಎಲ್ಲ ಹೊಸದಾಗಿ ಇವಾಗಲೇ ರೆಡಿ ಮಾಡಿದ್ದೀವಿ. ಇದೆಲ್ಲ ಬಂದು ನಿಮಗೆ ಮಾರ್ಕೆಟಲ್ಲೇ ಎಲ್ಲೂ ಸಿಗೋದಿಲ್ಲ. ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿರೋ ಕಲೆಕ್ಷನ್ಸು. ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿರೋ ಶಾಪ್ ನಮ್ಮದು. ಎಲ್ಲ ಸೀರೆಗೂ ಸಿಲ್ಕ್ ಮಾರ್ಕ್ ಹಾಕೊಡ್ತೀವಿ. ಇದೇ ಸೀರೆನ ಸರ್ ಶೋರೂಮಲ್ಲಿ ತಗೋತೀರಾ ಅಂದರೆ ಹದಿನೆಂಟು ಇಪ್ಪತ್ತು ಕೊಡ್ತೀರಾ. ಬರೀ ಹತ್ತು ಸಾವಿರ ರೂಪಾಯಿ ಹನ್ನೊಂದು ಸಾವಿರ ರೂಪಾಯಿಗೆ ಎಷ್ಟು ಚೆನ್ನಾಗಿರೋ ಸೀರೆ ನೋಡಿ. ಅಪ್ಪಟ ಪ್ಯೂರ್ ರೇಷ್ಮೆ, ಕೈ ಮಗ್ಗದ್ದು. ನಮಸ್ತೆ ಚಂದನ್ ಸರ್, ನಮ್ಮ ಅಂಗಡಿ ಹೆಸರು ಬಂದು ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಅಂಗಡಿ ಬಂದು ರಜತಾ ಕಾಂಪ್ಲೆಕ್ಸಲ್ಲಿ ಲೊಕೇಟೆಡ್ ಆಗಿದೆ, near by Avenue Road circle. ತುಂಬ ಜನ ಕನ್ಫ್ಯೂಷನ್ ಆಗ್ತಾರೆ ಚಿಕ್ಕಪೇಟೆ ಅಂತ. ಚಿಕ್ಕಪೇಟೆ ಅಲ್ಲ, ಅವಿನ್ಯೂ ರೋಡ್ ಸರ್ಕಲಿಂದ ಜಸ್ಟ್ ಒಂದು ನಿಮಿಷ ಎರಡು ನಿಮಿಷ ಆಗುತ್ತೆ ನಮ್ಮ ಶಾಪು. ನಮ್ಮ ಅಂಗಡಿ ಬಂದು ಸರ್ ಹತ್ತು ವರ್ಷದ ಹಳೆ ಅಂಗಡಿ. ನಮ್ಮದು ಬಂದು ಮೈಸೂರು ಸಿಲ್ಕು ಕಾಂಜೀಪುರಮಲ್ಲಿ ಮ್ಯಾನುಫ್ಯಾಕ್ಚರರ್ ಆಗಿರ್ತೀವಿ. ಮನೆಯಲ್ಲಿ ವ್ಯಾಪಾರ ಮಾಡೋರಿಗೆ, ಅಂಗಡಿ ಇಟ್ಟಿರೋರಿಗೆ all over Karnataka, all over world wide supply ಮಾಡ್ತೀವಿ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಹೋಲ್ಸೇಲ್ ಪ್ರೈಸಸ್ಗೆ ನಿಮ್ಗೆ ಎಲ್ಲ ಥರ ರೇಷ್ಮೆ ಸೀರೆನೂ ಸಿಗುತ್ತೆ ಸರ್. ನೋಡಿ, ಇವಾಗ ನಾನು ತೋರಿಸ್ತಾ ಇರೋದೆಲ್ಲ ಬಂದು ಅಪ್ಪಟ ಪ್ಯೂರ್ ರೇಷ್ಮೆ ಸೀರೆಗಳು. ಇದೆಲ್ಲ ಬಂದು ಸರ್ ಕಂಚಿ ಅಂತ ಹೆಂಗ್ ಕಂಡು ಹಿಡಿಯೋದು ಅಂದರೆ ನೋಡಿ, ಲಾಸ್ಟ್ ಟೈಮ್ ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದು ಕಸ್ಟಮರ್ಸ್ಗೆ. ಹ್ಯಾಂಡ್ ಮೇಡ್ ಅಂದರೆ ಈ ಥರ ಪಲ್ಲು ಅಟ್ಯಾಚ್ ಬರುತ್ತೆ. ಕಂಪ್ಲೀಟ್ ಕೈಮಗ್ಗದ ರೇಷ್ಮೆ ಸೀರೆಗಳಾಗಿರುತ್ತೆ. ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಇದೆಲ್ಲ ಬಂದು ಸರ್ ನಿಮಗೆ ಬರೀ ಪಲ್ಲು ಜಾಯಿಂಟ್ ಇರೋದು ಬರೀ ಎಂಟೂವರೆ ಸಾವಿರ ರೂಪಾಯಿಂದ ಹೋಲ್ಸೇಲ್ ಪ್ರೈಸಸಲ್ಲಿ ಕೊಡ್ತಾ ಇದ್ದೀವಿ. ನೀವೇನಾದರೂ ಈ ಥರ ಡಿಸೈನರ್ ವೇರ್ ಕಲೆಕ್ಷನ್ಸ್ ತೊಗೋತೀರಾ ಅಂದರೆ ಇದೆಲ್ಲ ಬಂದು ನಿಮಗೆ ಮಾರ್ಕೆಟಲ್ಲೇ ಎಲ್ಲೂ ಸಿಗೋದಿಲ್ಲ. ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿರೋ ಕಲೆಕ್ಷನ್ಸು ಸರ್. ಸ್ಯಾರೀಸಸ್ ನೀವು ನೋಡ್ತಾ ಇರ್ಬೋದು ಹೆಂಗಿದೆ ಅಂದರೆ ಕಂಪ್ಲೀಟ್ ಸ್ಪೆಷಲ್ ಆಗಿರುತ್ತೆ, ಫುಲ್ಲಿ ಯೂನಿಕ್ ಆಗಿರುತ್ತೆ. ಬಾರ್ಡರ್ ಎಲ್ಲ ಬಂದು ಇದು ಕುಟ್ಟು ಬರುತ್ತೆ. ಬಾರ್ಡರ್ನೇ ಬೇರೆ ವ್ಯೂ ಮಾಡಿರ್ತೀವಿ, ಬಾಡಿನೇ ಬೇರೆ ವ್ಯೂ ಮಾಡಿರ್ತೀವಿ. ನೀವೇನಾದರೂ ಟ್ರೆಡಿಷ್ನಲ್ ಆಗಿ ವಿಂಟೇಜ್ ಕಲೆಕ್ಷನ್ಸ್ ನೋಡ್ತೀರಾ ಅಂದರೆ ಈ ಥರ ಕಲೆಕ್ಷನ್ ಸಿಗುತ್ತೆ. ಟರ್ನಿಂಗ್ ಬಾರ್ಡರ್ ಹಾಕ್ತೀರಾ ಅಂದರೆ ಟರ್ನಿಂಗ್ ಬಾರ್ಡರ್ ಬರುತ್ತೆ. ಹಾಫ್ ಬ್ರೊಕೆಡ್ ಹಾಕ್ತೀರಾ ಅಂದರೆ ಹಾಫ್ ಬ್ರೊಕೆಡ್ ಬರುತ್ತೆ. ನೋಡಿ, ಟ್ರೆಡಿಷ್ನಲ್ ಕಲೆಕ್ಷನ್ಸ್ ನೋಡ್ತೀರಾ ಅಂದರೆ ಟ್ರೆಡಿಷ್ನಲ್ ಕಲೆಕ್ಷನ್ಸ್ ಬರುತ್ತೆ. ಈ ಥರ ಎಕ್ಸ್ಕ್ಲೂಸಿವ್ ಆಗಿರೋದು ಕಾಂಜೀವರಮಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ಹಾಕ್ತೀರಾ ಅಂದರೆ ಇದೆಲ್ಲ ಬಂದು ನಿಮಗೆ ಟೆನ್ ಪ್ಲಸ್ಸಿಂದ ಸ್ಟಾರ್ಟ್ ಆದರೆ ಅಪ್ ಟು ಏಯ್ಟೀನ್ವರೆಗೂ ಬರುತ್ತೆ ಸರ್. ಇದೆಲ್ಲ ಬಂದು ಮಾಸ್ಟರ್ ವೀವರ್ ಮಾತ್ರ ನೇಯೋದು ಸೀರೆ. ಅಂದರೆ ಸೀರೆ ನೇಯ್ದವ್ರಿಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಮಾತ್ರ ನೇಯ್ತಾರೆ. ನೋಡಿ, ಕಲೆಕ್ಷನ್ಸ್ನ ನೋಡಿದ್ರೆ ನಿಮಗೆ ಐಡಿಯಾ ಗೊತ್ತಾಗುತ್ತೆ ಸರ್. ಇದು ಬಂದು ಡಬಲ್ ವಾರ್ಪು, ಎಂಟೆಳೆಗೆ ಎಂಟೆಳೆ ರೇಷ್ಮೆ ಹಾಕಿರ್ತೀವಿ. ಇದ್ರ ಮೇಲೆ ನೋಡಿ ಮತ್ತೆ ರೇಷ್ಮೆ ನೇಯ್ದಿದ್ದೀವಿ. ರೇಷ್ಮೆ ಮೇಲೆ ರೇಷ್ಮೆ ನೇಯೋದು ಸರ್ ತುಂಬ ಕಷ್ಟ. ಎಕ್ಸ್ಪೀರಿಯನ್ಸ್ ಇರೋ ವೀವರ್ನ ಮಾತ್ರ ನೇಯೋದು. ಅದ್ರ ಮೇಲೆ ನೀವಿಲ್ಲಿ ನೋಡ್ಬೋದು ಬಿಗ್ ಬಿಗ್ ಮೋಟಿವ್ಸ್ನ ವ್ಯೂ ಮಾಡಿದ್ದೀವಿ. ಈ ಥರ ಕಲೆಕ್ಷನ್ಸ್ ಎಲ್ಲ ಬಂದು ಮಾಸ್ಟರ್ ವೀವರ್ ಮಾತ್ರ ನೇಯೋದು. ಇದೆಲ್ಲ ಬಂದು ಸರ್ ರೀಟೇಲಲ್ಲಿ ತೊಗೋತೀರಾ ಅಂದರೆ ನಿಮಗೆ twenty twenty one twenty two ಆ ಥರ ಬರುತ್ತೆ. ಹೋಲ್ಸೇಲ್ ಪ್ರೈಸ್ ಬಂದು ಇದೆಲ್ಲ ಹದಿನೇಳು ಹದಿನೆಂಟಕ್ಕೆ ಕೊಡ್ತೀವಿ ಸರ್. ರೇಷ್ಮೆ ಸೀರೆ ಅಂದರೆ ನಾವು ಬಾಯಲ್ಲಿ ಹೇಳೋದು ಬೇಕಾಗಿಲ್ಲ, ಕಸ್ಟಮರ್ಸು ಜಸ್ಟ್ ಕಣ್ಣಲ್ಲಿ ನೋಡಿದ್ರೆ ಸಾಕು, ಪಕ್ಕಾ ಪ್ಯೂರ್ ಕಂಚಿ ಅಂತ ಗೊತ್ತಾಗೋಗುತ್ತೆ. ಇನ್ನೂ ತುಂಬ ಜನಕ್ಕೆ ಕೆಲವ್ರಿಗೆ ಡೌಟ್ ಇರುತ್ತೆ. ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿರೋ ಶಾಪ್ ನಮ್ಮದು. ಎಲ್ಲ ಸೀರೆಗೂ ಸಿಲ್ಕ್ ಮಾರ್ಕ್ ಹಾಕ್ಕೊಡ್ತೀವಿ ಸರ್. ಈ ಸೀರೆ ನೀವು ರಿಟೇಲಲ್ಲಿ ತಗೋತೀರಾ ಅಂದರೆ ಎಷ್ಟಕ್ಕೆ ಸೆಲ್ ಮಾಡ್ತಾರೆ ಹೇಳಿ? ಹದಿನಾರು ಸಾವಿರ ಹದಿನೇಳು ಸಾವಿರ ರೂಪಾಯಿಗೆ ಸೆಲ್ ಮಾಡ್ತಾರೆ.
ನಮ್ಮ ಅಂಗಡಿ ನೋಡಿ ಟರ್ನಿಂಗ್ ಬಾರ್ಡರ್ ಬಂದು ಬೋತ್ ಸೈಡ್ ಇದೆ. ಅಂದರೆ ಸರ್ ಎರಡು ಸೈಡೂ ಟರ್ನಿಂಗ್ ಬಾರ್ಡರ್ ಇದೆ. ಬರೀ ಟೆನ್ ತೌಸಂಡ್ ಲೆವೆನ್ ತೌಸಂಡ್ಗೆ ಕೊಡ್ತೀವಿ ಈ ಥರ ಕಲೆಕ್ಷನ್ಸು. ಸರ್ ಈ ಥರ ಬಿಗ್ ಬಾರ್ಡರೆಲ್ಲ ಬಂದು ನಾವು ಬರೀ ಎಂಟೂವರೆ ಒಂಬತ್ತುವರೆ ಸಾವಿರ ರೂಪಾಯಿಗೆ ಕೊಟ್ಬಿಡ್ತೀವಿ. ಇದೆಲ್ಲ ಬಂದು sir complete hand made collection. Sir ರೇಷ್ಮೆ ಸೀರೆ ಅಂದರೆ ತುಂಬ ಜನ ಕನ್ಫ್ಯೂಷನ್ ಆಗೋದೇನು ಗೊತ್ತಾ, ರೇಷ್ಮೆನ ತಗೊಂಡ್ಬಿಡ್ತಾರೆ. ಡೀಟೇಲಿಂಗ್ ಹೇಳ್ತಾ ಇದ್ದೀನಿ, ಪಕ್ಕಾ ಕೈ ಮಗ್ಗದ ಸೀರೆ. ನೀವು ಕೈ ಮಗ್ಗದ ಸೀರೆ ಎಲ್ಲ ಅಂತ ಏನಾನ ಪ್ರೂವ್ ಮಾಡಿಬಿಟ್ರೆ ಒಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ನಾವೇ. ಸ್ಯಾರಿನೂ ಫ್ರೀ, ಒಂದು ಲಕ್ಷನೂ ಬೇಕಾದ್ರೆ ಅವಾರ್ಡ್ ಕೊಡ್ತೀವಿ. ಪಕ್ಕಾ ಕೈ ಮಗ್ಗದ ಸೀರೆ ಕೊಡ್ತೀವಿ. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಕುಟ್ಟು. ಬಾರ್ಡ್ರನ್ನ ಬೇರೆ ಕಲರ್ ವ್ಯೂ ಮಾಡಿರ್ತೀವಿ, ಬಾಡಿನ ಬೇರೆ ಕಲರ್ ವ್ಯೂ ಮಾಡಿರ್ತೀವಿ. ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿರೋ ಕಲೆಕ್ಷನ್ಸು ಸರ್. ತುಂಬ ಜನ ಮದುವೆ ಸೀರೆ ಅಂದರೆ ಏನು ಮಾಡ್ತಾರೆ ಹೇಳಿ, ಕಂಚಿಗೆ ಹೋಗ್ತಾರೆ, ದೊಡ್ಡ ದೊಡ್ಡ ಶೋರೂಮ್ಗೆ ಹೋಗ್ತಾರೆ. ಶೋರೂಮ್ಗೆ ಹೋದ್ರೆ ಇವಾಗ ಎಲ್ರಿಗೂ ಗೊತ್ತು, ಪ್ರೈಸು ಒನ್ ಇಷ್ಟು ಟು ಹಾಕೇ ಹಾಕ್ತಾರೆ. ನಮ್ಮದು ಬಂದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಅಲ್ವಾ, ಪ್ರೈಸಸ್ ಎಲ್ಲ ರೀಸನಬಲ್ ಇರುತ್ತೆ. ನೋಡಿ ಈ ಥರ ರಿಸೆಪ್ಷನ್ ಸಾರಿ, ಮದುವೆ ಹೆಣ್ಣಿಗೆ ರಿಸೆಪ್ಷನ್ಗೆ ತಗೊಳ್ಳೋ ಸೀರೆ ಬರೀ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿಗೆ ಕೊಟ್ಬಿಡ್ತೀವಿ. ಸೀರೆ ನೋಡಿ ಹೆಂಗಿದೆ. ಇದೇ ಸೀರೆನ ಸರ್ ಶೋರೂಮಲ್ಲಿ ತಗೋತೀರಾ ಅಂದರೆ ಹದಿನೆಂಟು ಇಪ್ಪತ್ತು ಕೊಡ್ತೀರಾ. ಬರೀ ಹತ್ತು ಸಾವಿರ ರೂಪಾಯಿ ಹನ್ನೊಂದು ಸಾವಿರ ರೂಪಾಯಿಗೆ ಎಷ್ಟು ಚೆನ್ನಾಗಿರೋ ಸೀರೆ ನೋಡಿ. ಅಪ್ಪಟ ಪ್ಯೂರ್ ರೇಷ್ಮೆ, ಕೈ ಮಗ್ಗದ್ದು, ಪಕ್ಕಾ ಕಾಂಜೀವರಂ ಸಾರಿ ಬರೀ ಟೆನ್ ತೌಸಂಡ್ ಲೆವೆನ್ ತೌಸಂಡ್ಗೆ ಕೊಡ್ತೀವಿ. ಇದಲ್ಲದೆ ಸರ್ ನಿಮಗೆ ಬ್ರೈಡಲ್ ವೇರ್ ಅಂದರೆ ಮೈನ್ ಬರೋದು ನೋಡಿ ಪಿಂಕು. ರಿಸೆಪ್ಷನ್ಗೆ ಅಂದಾಗ ನೋಡಿ ಎಲ್ಲರೂ ಪಿಂಕ್ ತೊಗೋತಾರೆ. ಇದೆಲ್ಲ ಬಂದು ಬ್ರೈಡಲ್ ವೇರ್ ಕಲೆಕ್ಷನ್ಸ್, ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ನಿಮಗೇನಾದರೂ ಸೆಟ್ಲ್ಡ್ ಕಲರ್ಸು ಅಂದರೆ ಪೇಸ್ಟಲ್ ಕಲರ್ಸ್ ಬೇಕಾ, ಪೇಸ್ಟಲ್ ಕಲರ್ಸ್ ಕೊಡ್ತೀವಿ. ತುಂಬ ಕ್ಲಾಸಾಗಿ ಅಫಿಷಿಯಲ್ ಆಗಿರುತ್ತೆ ಸರ್. ಇದೆಲ್ಲ ಬಂದು ನಾವು ಸೆಲೆಬ್ರಿಟೀಸ್ಗೆ ಸಪ್ಲೈ ಕೊಡ್ತೀವಿ ಈ ಥರ ಕಲೆಕ್ಷನ್ಸು. ಅಂದರೆ ಇವಾಗ ವಿಂಟೇಜ್ ಕಲೆಕ್ಷನ್ಸ್ ಅಂತ ಹೇಳ್ತಾ ಇದೀವಲ್ಲ, ಈ ಥರನೇ ಇದೆಲ್ಲ ಬಂದು ಫೋಟೋಶೂಟ್ಗೆ, ಆಮೇಲೆ ನಿಮಗೆ ಜ್ಯುವೆಲ್ಲರಿ ಆ್ಯಡ್ಗೆ ನಮ್ಮ ಹತ್ರ ಈ ಥರದ ಸೀರೆಗಳೆಲ್ಲ ಸರ್ ಆಲ್ಮೋಸ್ಟ್ ಸಪ್ಲೈ ಹೋಗುತ್ತೆ. ಸೋನಲ್ ಅವರು ಮೇಡಮ್ ಅವ್ರು ಬಂದಿದ್ರು, ಮದುವೆ ಪರ್ಚೇಸಿಂಗ್ ಎಲ್ಲ ಮಾಡಿದ್ರು, ಗಿಫ್ಟಿಂಗ್ ಪರ್ಪಸ್ಗೆ ಸ್ಯಾರಿ ಬೇಕಾಯಿತು ಅದನ್ನೂ ಪರ್ಚೇಸ್ ಮಾಡಿದ್ರು. ಆಲ್ಮೋಸ್ಟ್ ಸರ್ ಸೀರಿಯಲ್ ಆ್ಯಕ್ಟರ್ಸು ಸೆಲೆಬ್ರಿಟೀಸ್ಗೂ ಎಲ್ರಿಗೂ ಸ್ಯಾರೀಸಸ್ನ ಕೊಲಾಬ್ರೇಷನ್ ಕೊಡ್ತಾ ಇರ್ತೀವಿ ನಾವು. ಯಾಕಂದರೆ ನಮ್ಮ ಹತ್ರ ಯೂಜ್ ಅಂದರೆ ಯೂಜ್ ಸ್ಟಾಕ್ ಇರುತ್ತೆ. ಒಂದು ತುಂಬ ಸ್ಪೆಷಲ್ ಅನ್ನೋ ಕಲೆಕ್ಷನ್ಸ್ನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ನೀವು ಕಾಮನ್ ಆಗಿ ಯಾರ ಹತ್ರನೂ ನೋಡಿಲ್ದಿರೋಂಥ ಒಂದು ಎಕ್ಸ್ಕ್ಲೂಸಿವ್ ಸ್ಯಾರಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇದೆಲ್ಲ ಬಂದು ಸರ್ ನಿಮಗೆ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರೋ ಯೂನಿಕ್ ಕಲೆಕ್ಷನ್ಸ್ ನೋಡಿ. ಕಂಚಿ ಸೀರೆನಲ್ಲಿ ಸರ್ ಈ ಸತಿ ತುಂಬ ಸ್ಟಾಕ್ ಬಂದಿದೆ ಸರ್. ಇದನ್ನೇ ಹೇಳಿದ್ದು ನಾನು, ಕಂಪ್ಲೀಟ್ ಹ್ಯಾಂಡ್ ಮೇಡಲ್ಲಿ ಕಂಪ್ಲೀಟ್ ಯೂನಿಕ್ಕು ಸರ್. ಇಲ್ಲಿ ನೋಡ್ಬೋದು ರೇಷ್ಮೆನ ಮೈಲ್ಡಾಗಿ ವೀವ್ ಮಾಡಿದ್ದೀವಿ. ಅಂದರೆ ನೋಡಿ ರೇಷ್ಮೆ ಕಾಣದೇ ಇರೋ ಹಾಗೆ ಮೈಲ್ಡ್ ವೀವಿಂಗು ಇದು ಹೈಲೈಟ್ ಮಾಡಿದ್ದೀವಿ ಪಿಂಕಲ್ಲಿ. ಒಂದು ಸೋಬರು ಒಂದು ಹೈಲೈಟು, ಮತ್ತು ಜರಿ ಮೋಟಿವ್ಸ್ ಮಾಡಿದ್ದೀವಿ. ಈ ಜರಿ ಮೋಟಿವ್ಸ್ ಒಳಗಡೆನೂ ಸರ್ ನಿಮಗೆ ಮೀನಾ ಟೆಕ್ಸ್ಚರ್ ವಿವಿಂಗ್ ಇದೆ. ಇದೆಲ್ಲ ಬಂದು ಸರ್ ಮಾಸ್ಟರ್ ಪೀಸಸ್ಸು. ಈ ಥರ ಕಲೆಕ್ಷನ್ಸು ನೀವೇನಾದರೂ ಸ್ಟೋರಿಗೆ ಬಂದರೆ ತುಂಬ ಅಂದರೆ ತುಂಬ ಸ್ಟಾಕ್ ಅವೈಲಬಿಲಿಟಿ ಇರುತ್ತೆ. ಇಲ್ಲಿ ನಿಮಗೆ ಒಳ್ಳೆ ಪ್ರೈಸು, ಒಳ್ಳೆ ಸರ್ವೀಸು, ಒಳ್ಳೆ ಕ್ವಾಲಿಟಿ ಮೂರು ಕೊಡ್ತೀವಿ. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಕಸ್ಟಮರ್ಸು ಇಲ್ಲೇ ಬರೋದು. ಪ್ಲಸ್ ಸೆಲೆಬ್ರಿಟೀಸ್ಗೂ ನಮ್ಮ ಶಾಪು ಫೇವ್ರೇಟ್ ಹಬ್ ಅಂತ ಹೇಳ್ಬೋದು ಸರ್. ಇವಾಗ ನೋಡಿ ನಾನು ತೋರಿಸ್ತಾ ಇರೋದು ಬಂದು ನಮ್ಮ ಯೋಗಲಕ್ಷ್ಮಿ ಸಿಲ್ಕ್ಸ್ನ ಸ್ಪೆಷಲ್ ಕಲೆಕ್ಷನ್ಸು.
ಸರ್ ನೀವು ಮೈಸೂರು ಸಿಲ್ಕ್ ಎಕ್ಸ್ಕ್ಲೂಸಿವ್ ಕೇಳ್ತಾ ಇದ್ರಲ್ಲ, ಇವಾಗ ನೋಡಿ ಈ ವಿಡಿಯೋನ ಮೈಸೂರು ಸಿಲ್ಕ್ ನಮ್ಮದು ಫ್ಯಾಕ್ಟ್ರಿ ಇದೆಯಲ್ಲ, ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ನೋಡಿ ಸರ್, ನಾನು ಇವಾಗ ಹೇಳಿದ್ನಲ್ಲ ನಿಮಗೆ, ನಮ್ಮ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಗೆ ಕರ್ಕೊಂಬಂದಿದ್ದೀನಿ. ನಮ್ಮ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಗೆ ಕರ್ಕೊಂಬಂದಿದ್ದೀನಿ. ಬ್ಯೂ ಫುಲ್ಲು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮೈಸೂರು ಸಿಲ್ಕು ನಿಮಗೆ ಬೇಸಿಕ್ಲಿ ಹೆಂಗೆ ರೆಡಿ ಆಗುತ್ತೆ, ಹೆಂಗೆ ಪ್ರೊಸೆಸರ್ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಎಲ್ಲ ಯೂನಿಕ್ ಆಗಿ ತೋರಿಸ್ತೀನಿ, ನೋಡ್ತಾ ಇರ್ರಿ. ನೋಡಿ ಸರ್, ಈಗ ಮಾರ್ಕೆಟಲ್ಲಿ ಏನು ಗೊತ್ತಾ ನಿಮಗೆ, ತುಂಬ ಜನ ಇನ್ನೂರು ಗ್ರಾಮು, ಇನ್ನೂರ ಇಪ್ಪತ್ತು ಗ್ರಾಮು, ನೂರೆಂಬತ್ತು ಗ್ರಾಮು ಏನೇನೋ ಹೇಳಿ ಫೇಕ್ ಮಾಡ್ತಾರೆ. ಆ್ಯಕ್ಚುಲಿ ಪ್ಯೂರ್ ಮೈಸೂರು ಸಿಲ್ಕು ಇಡೀ ಫಸ್ಟು ಟೈಮ್ ಇನ್ the ಇಂಡಸ್ಟ್ರಿಲಿ ನಾವೇ ರಿವೀಲ್ ಮಾಡ್ತಾ ಇದೀವಿ. ನೋಡಿ, ನಿಮಗೆ ಕಚ್ಚಾ ಸೀರೆ ಅಂದರೆ ಇಷ್ಟು ಬರುತ್ತೆ, ಎಂಟುನೂರ ಇಪ್ಪತ್ತು ಗ್ರಾಮ್ ಬರ್ತಾ ಇದೆ. ನೋಡಿ ಸರ್, ಈಗ ಎಂಟುನೂರ ಇಪ್ಪತ್ತು ಗ್ರಾಮ್ ಬರುತ್ತಾ ಮೈಸೂರು ಸಿಲ್ಕು. ಇದು ಡೈಯಿಂಗಿಗೆ ಹೋದಾಗ ಬ್ಲೀಚ್ ಮಾಡ್ತೀವಿ ಸ್ಯಾರಿನ. ಈ ಸ್ಯಾರಿನ ಬ್ಲೀಚ್ ಮಾಡಿದಾಗ ನಿಮ್ಗೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಲೆಸ್ ಆಗುತ್ತೆ. ಎಂಟುನೂರ ಇಪ್ಪತ್ತು ಗ್ರಾಮ್ ಬಂದಿದೆಯಲ್ಲ, ನಾವು ಬೇಸಿಕ್ಲಿ ಮೈಸೂರು ಸಿಲ್ಕ್ನ ಒರಿಜಿನಲ್ ಆಗಿ ಕ್ಯಾಲ್ಕುಲೇಷನ್ ಮಾಡೋದು ಈ ಪ್ರೈಸ್ಗೆ. ಇದು ನಿಮಗೆ ಇಪ್ಪತ್ತು ಪರ್ಸೆಂಟ್ ಲೆಸ್ ಆಗಿ ಸಾರಿನ ಬ್ಲೀಚ್ ಆಗಿ ಬಣ್ಣ ಆಗಿ, ಬಣ್ಣ ಆದಮೇಲೆ ಪ್ರೊಸೆಸಿಂಗ್ ಹೋಗುತ್ತೆ, ಪ್ರೊಸೆಸಿಂಗ್ ಆದಮೇಲೆ ಮತ್ತೆ ಡೈಯಿಂಗ್ ಆದಮೇಲೆ ಫಿನಿಶಿಂಗ್ ಆದಮೇಲೆ ಮತ್ತೆ ವಾಟರ್ ಪ್ರೂಫ್ ಫಿನಿಶಿಂಗ್ ಮಾಡ್ತೀವಿ, ಅಂದರೆ ಸ್ಟೈನ್ ಗಾರ್ಡ್ ರಿಮೂವರ್ ಥರ ಪಾಲಿಶಿಂಗ್ ಮಾಡಿಸ್ತೀವಿ. ಅದೆಲ್ಲ ಆದಮೇಲೆ ಸ್ಯಾರಿ ಬರೋದು ಕೈಗೆ. ಒಂದು ಸೀರೆ ಕೈಯಲ್ಲಿ ನೇಯ್ದು ಸರ್ ನಿಮಗೆ ರೆಡಿಯಾಗಿ ಬರೋದಕ್ಕೆ ಮಾರ್ಕೆಟ್ಗೆ ಫಾರ್ಟಿ ಫೈವ್ ಡೇಸ್ ಆಗುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದು ಬಂದು ಒರಿಜಿನಲ್ಲು. ಅಂದರೆ ತುಂಬ ಜನ ಏನು ಮಾಡ್ತಾರೆ ಮಾರ್ಕೆಟಲ್ಲಿ ನಿಮ್ಗೆ ಇನ್ನೂರು ಗ್ರಾಮು ಇನ್ನೂರ ಇಪ್ಪತ್ತು ಗ್ರಾಮು ಫೇಕ್ ಹೇಳ್ತಾರೆ, ಮೋಸ ಮಾಡ್ತಾರೆ. ಆ್ಯಕ್ಚುಲಿ ನೋಡಿ, ಎಂಟುನೂರ ಇಪ್ಪತ್ತು ಗ್ರಾಮ್ ಬಂದರೆ ಇದನ್ನ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಎಂಟುನೂರ ಇಪ್ಪತ್ತು ಗ್ರಾಮ್ ಇದ್ದರೆ ಡಿವೈಡೆಡ್ ಮಾಡಿ ನೀವು ಸಿಕ್ಸ್ ಪಾಯಿಂಟ್ ಟೂ ಮಾಡಬೇಕು. ಸೀರೆ ಬಂದು ಆರು ಇಪ್ಪತ್ತಿರುತ್ತೆ, ಅಂದರೆ ಐದೂವರೆ ಸೀರೆ ಬರುತ್ತೆ, ಎಪ್ಪತ್ತು ಸೆಂಟಿಮೀಟ್ರ್ ಬ್ಲೌಸ್ ಬರುತ್ತೆ. ಇದು ಎಂಟುನೂರ ಇಪ್ಪತ್ತು ಗ್ರಾಮ್ ಇದ್ದರೆ ಎಂಟುನೂರ ಇಪ್ಪತ್ತು gram divide by six point two or six point three ಮಾಡಬೇಕು. ಆವಾಗ ಈ ಸೀರೆ ಬಂದು ಎಷ್ಟು ಜಿ ಎಸ್ ಎಮ್ ಇದೆ ಪ್ಲಸ್ ಏನು ತೂಕ ಇದೆ ಅಂತ ನಿಮಗೆ ಒರಿಜಿನಲಿ ಗೊತ್ತಾಗುತ್ತೆ. ಆ್ಯಕ್ಚುಲಿ ಸ್ಯಾರಿ ಬಂದು ನಿಮಗೆ ಕಂಪ್ಲೀಟು ಬಟ್ಟೆ ನೇಯ್ದು ಬಟ್ಟೆ ಮೇಲೆ ಜರಿನ ವೀವ್ ಮಾಡಿರ್ತೀವಲ್ಲ, ಜರಿನೂ ಸೇರಿಸಿ ಕೌಂಟಿಂಗ್ ತಗೋತೀವಿ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕು. ಇದ್ರ ಬಗ್ಗೆ ಡೀಟೇಲ್ಸು ನಮ್ಮ ನರೇಂದ್ರ ಸರ್ ಇದ್ದಾರೆ, ನರೇಂದ್ರ ಸರ್ ಅವರು, ನರೇಶ್ ಸರ್ ಅವರು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಇವಾಗ.
ನೋಡಿ, ಇದು ಮಲ್ಬರಿ ಸಿಲ್ಕ್ಸು, ಚೈನಾ ರೇಷ್ಮೆ ಇದು. ಇದನ್ನು ವಾರ್ಪಿಂಗ್ ಉಪಯೋಗಿಸ್ತೀವಿ. ನೆಕ್ಸ್ಟ್ ಇದು ವೈಂಡಿಂಗ್ ಆಗುತ್ತೆ. ವೈಂಡಿಂಗ್ ಆಗಿ ಬಾಬಿನ್ ಆಗಿ ನೆಕ್ಸ್ಟು ವಾರ್ಪಿಂಗ್ ಆಗುತ್ತೆ. ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ ವಾರ್ಪಿಂಗ್ ಆಗೋ ಅಷ್ಟೊತ್ತಿಗೆ. ಆಮೇಲೆ ಮಗ್ಗಕ್ಕೆ ಹೋಗುತ್ತೆ. ಮಗ್ಗದಲ್ಲಿ ನೇಯ್ದು ದಿವಸಕ್ಕೆ ಒನ್ ಆ್ಯಂಡ್ ಹಾಫ್ ಸೀರೆ ಬರುತ್ತೆ. ನೇಯ್ದು ನಾವು ಇದು ಮಾಡ್ತೀವಿ. ನಾವು ಸುಮಾರು ನಮ್ಮ ತಂದೆಯವ್ರ ಕಾಲದಿಂದನೂ ಇದೇ ಉದ್ಯೋಗ ನಮ್ಮದೆಲ್ಲ.
ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಸರ್ ನಿಮಗೆ four thousand five hundred rupees ಬರುತ್ತೆ ಅಷ್ಟೇ, ಸಿಕ್ಸ್ಟಿ ಗ್ರಾಮ್ ಬಟ್ಟೆ. ಸರ್ ಮೈಸೂರು ಸಿಲ್ಕ್ ತೊಗೊಳಕ್ಕೆ ನೀವೆಲ್ಲಿ ಬೇರೆ ಕಡೆ ಹೋಗೋಕೆ ಬೇಕಾಗೇ ಇಲ್ಲ. ಮೈಸೂರು ಸಿಲ್ಕ್ ಅಂದರೆ ಸಾಕು, ಯೋಗಲಕ್ಷ್ಮಿ ಸಿಲ್ಕ್ಸು. ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂದರೆ ನೋಡಿ ಮೈಸೂರು ಸಿಲ್ಕು. ಇವಾಗ ತೋರಿಸ್ತಾ ಇರೋದೆಲ್ಲ ಬಟ್ಟೆ ಬಂದು ಏಯ್ಟಿ ಗ್ರಾಮ್ ಬರುತ್ತೆ, ನಿಮ್ಗೆ ಐದೂವರೆ ಆರಕ್ಕೆ ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸಿಗುತ್ತೆ. ಸರ್ ಆ್ಯಕ್ಚುಲಿ ಬಿಫೋರ್ ಬಂದು ಮೈಸೂರು ಸಿಲ್ಕು ಬರೀ ಎರಡೂವರೆ ಸಾವಿರ ರೂಪಾಯಿಗೆ ಆಲ್ ಓವರ್ ಇಂಡಿಯಾದಲ್ಲಿ ಫಸ್ಟ್ ವಿಡಿಯೋ ಮಾಡಿದ್ದೆ ನಾವು ಫೋರ್ ಇಯರ್ಸ್ ಬ್ಯಾಕು. ನೋಡಿ, ಇದೆಲ್ಲ ಬಂದು ನಿಮಗೆ ಸಿಕ್ಸ್ಟಿ ಗ್ರಾಮ್ ಆಗಿರುತ್ತೆ, ನಾಲ್ಕೂವರೆ ಬರುತ್ತೆ. ನೀವೇನಾದರೂ ಏಯ್ಟಿ ಗ್ರಾಮ್ ತೊಗೋತೀರಾ ಅಂದರೆ ಐದೂವರೆ ಆರು ಪ್ರೈಸಸ್ ಈ ಥರ ಬರುತ್ತೆ. ಸರ್ ಇವಾಗ ನೋಡಿ, ನೀವು ಹೇಳಿದ್ರಲ್ಲ ಬಿಗಿನಿಂಗು, ಸರ್ ಏನು ಎಕ್ಸ್ಕ್ಲೂಸಿವ್ ತೋರಿಸ್ತಾ ಇದ್ದೀರಾ ಅಂತ, ಬಿಗ್ ಬಾಸ್ ನಮ್ರತಾ ಇದ್ದಾರಲ್ಲ ಅವ್ರಿಗೆ ನೋಡಿ ಈ ಥರ ಟಿಶ್ಯೂ ಸ್ಯಾರೀಸಸ್ನ ಕೊಲಾಬ್ರೇಷನ್ ಕೊಟ್ಟಿದ್ದಾರೆ ನಮ್ಮ ಕಸ್ಟಮರು.
ಅಂದರೆ ಇದೆಲ್ಲ ಬಂದು ಸೆಲೆಬ್ರಿಟೀಸಿಗೆ ಸಪ್ಲೈ ಹೋಗೋ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು ಇವಾಗ ತೋರಿಸ್ತಾ ಇರೋದು.
ಸರ್, ಇದು ಕಾಮನ್ ಪೀಪಲ್ಗೂ ಸಿಗುತ್ತಾ?
ಎಲ್ರಿಗೂ ಸಿಗುತ್ತೆ ಸರ್, ಕಸ್ಟಮೈಸೇ ಮಾಡ್ಕೊಡ್ತೀವಿ. ನೀವು ಯಾವ ಕಲರ್ ಬೇಕು ಹೇಳಿ, ನಮ್ಮ ಹತ್ರ ಇರೋ ಡಿಸೈನ್ಸಲ್ಲಿ ನಿಮ್ಗೆ ಯಾವ ಕಲರ್ ಬೇಕು, ಯಾವ ಕಲರ್ಗೆ ಯಾವ ಕಾಂಬಿನೇಷನ್ಸ್ ಬೇಕು ಹೇಳಿ, ನಾವೇ ರೆಡಿ ಮಾಡ್ಕೊಡ್ತೀವಿ ಸರ್. ಇದರಲ್ಲಿ ಸ್ವಲ್ಪ ಡಿಸೈನ್ ಚೇಂಜಸ್ಸು, ಸಂಗೀತ ಶೃಂಗೇರಿ ಇದ್ದಾರಲ್ಲ ಚಾರ್ಲಿ ಫಿಲಮ್ ಹೀರೋಯಿನ್ನು, ಅವ್ರು ಕೊಟ್ಟಿದ್ದೀವಿ. ಇವಾಗ ತೋರಿಸ್ತಾ ಇರೋದು ಇದೆಲ್ಲ ಬಂದು ಮೈಸೂರು ಸಿಲ್ಕಲ್ಲಿ bridal wear collection sir. Tissue ಅನ್ನೋದು ಫಸ್ಟ್ ಟೈಮ್ ಇಂಟ್ರೊಡಕ್ಷನ್ಸ್ ಮಾಡಿದ್ದೀವಿ, ಮಾರ್ಕೆಟಲ್ಲಿ ಯಾರ ಹತ್ರನೂ ಇಲ್ಲ ಸ್ಯಾರೀಸು. ಮೈಸೂರು ಸಿಲ್ಕಲ್ಲಿ ಟಿಶ್ಯೂ ಇದೆ ಸರ್. ನೀವೇನಾದರೂ ತ್ರೀ ಡಿ ಹುಡುಕ್ತಾ ಇದ್ದೀರಾ, ತ್ರೀ ಡಿ ಸಿಕ್ ಸಿಗುತ್ತೆ. ಚೆಕ್ಸ್ ಬೇಕಾ? ಚೆಕ್ಸಲ್ಲಿ ಡಬಲ್ ಚೆಕ್ಸ್ ಬೇಕಾ? ಡಬಲ್ ಚೆಕ್ ಸಿಗುತ್ತೆ. ಇದನ್ನ ಸ್ಯಾಲರಿ ಅಂತೀವಿ. ಸ್ಯಾಲರಿ ಅಂದರೆ ಬಾಡಿನಲ್ಲಿ ಜರಿ ಲೈನ್ಸ್ ಬರುತ್ತೆ. ಚೆಕ್ಸಲ್ಲಿ ನೋಡಿ ಡಬಲ್ ಲೈನ್ ಬರುತ್ತೆ. ಸಿಂಗಲ್ ಲೈನ್ ಚೆಕ್ಸ್ ಹಾಕ್ತೀರಾ ಅಂದರೆ ಬ ಜರಿ ಎಲ್ಲ ಬಂದು ನಿಮಗೆ one forty one fifty G S M ವರ್ಗೂ ಇರುತ್ತೆ, ಹೈಯೆಸ್ಟ್ ಕ್ವಾಲಿಟಿ. ನೀವು ಮಾರ್ಕೆಟಲ್ಲಿ ಕಾಮನ್ ಆಗಿ ಯಾರ ಹತ್ರನೂ ನೋಡದೇ ಇರೋ ಥರ designer wear collections sir. Half and ಹಾಫಲ್ಲಿ ನೋಡ್ತೀರಾ ಅಂದರೆ ಮೂವತ್ತು ನಲ್ವತ್ತು ಕಲರ್ ಇದೆ. ವಿಡಿಯೋದಲ್ಲೆಲ್ಲ ಕವರ್ ಮಾಡೋಕ್ಕಾಗಲ್ಲ, ಅದಕ್ಕೆ ಎಕ್ಸ್ಕ್ಲೂಸಿವ್ ಏನಿದೆಯೋ ಅದನ್ನ ಮಾತ್ರ ಹಾಕ್ತಾ ಇದ್ದೀನಿ ಸರ್. ಈ ಸೀರೆ ನೀವು ರಿಟೇಲಲ್ಲಿ ತಗೋಬೇಕು ಅಂದರೆ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಆಗುತ್ತೆ. ಬರೀ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ. ಸೀರೆ ನೋಡಿ ಸರ್ ಹೆಂಗಿದೆ. ಒನ್ ಟ್ವೆಂಟಿ ಹಂಡ್ರೆಡ್ಡು ಹಂಡ್ರೆಡಿಂದ ಒನ್ ಟ್ವೆಂಟಿ ಇರುತ್ತೆ sir average G S M. ಬರೀ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಹೋಲ್ಸೇಲ್ ಪ್ರೈಸು. ಪ್ರೈಸಸ್ಸು ನಾನು ಹೇಳ್ತಾ ಇದ್ದೀನಲ್ಲ, ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಈ ಪ್ರೈಸಸ್ಗೆ ಈ ಥರ ಕಲೆಕ್ಷನ್ಸ್ನ ಕೊಡ್ತೀವಿ. ಕಾಮನ್ ಆಗಿ ಈ ರೇಟಲ್ಲೇ ಬೇರೆಯವರೆಲ್ಲ ಪ್ಲೈನ್ ಸ್ಯಾರೀಸಸ್ ಕೊಡ್ತಾರೆ
ಸರ್, ಈ ವಿಡಿಯೋದಲ್ಲಿ ಹೇಳಿದ್ದೆ ಫಿಕ್ಸೆಡ್ ರೇಟಾ ಇಲ್ಲ ಕಡಿಮೆ ಮಾಡ್ತೀರಾ?
ಸರ್. ಪ್ರೈಸ್ ಎಲ್ಲ ಬಂದು ಕಂಪ್ಲೀಟ್ ಹೋಲ್ಸೇಲ್ ಹೇಳ್ತಾ ಇದ್ದೀವಿ. ಈ ಸತಿ ನಿಮಗೆ ಕಂಪ್ಲೀಟ್ ಪ್ರೈಸಸ್ ಫಿಕ್ಸ್ ಇರುತ್ತೆ. ಐದು ಪರ್ಸೆಂಟ್ ಜಿ ಎಸ್ ಟಿ ಬರುತ್ತೆ. ಜಿ ಎಸ್ ಟಿ ಬಂದು ಕಸ್ಟಮರ್ಸೇ ಪೇ ಮಾಡಬೇಕು ಸರ್. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಬಂದು ನಾವು ಶೋರೂಮ್ಗೆ ಸಪ್ಲೈ ಮಾಡೋವಂಥ ಕಲೆಕ್ಷನ್ಸು. ಕಾಮನ್ ಆಗಿ ಈ ಥರ ಡಿಸೈನ್ಸ್ ನೀವೆಲ್ಲೂ ನೋಡಿರೋಕ್ಕೆ ಚಾನ್ಸೇ ಇಲ್ಲ ಸರ್. ಕೆ ಎಸ್ ಐ ಸಿಲಿ ಕೆಲಸ ಮಾಡೋರೆಲ್ಲ ಬಂದು ಇಲ್ಲಿ ತೊಗೋತಾರೆ, ಯಾಕೆ ಅಂದರೆ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ನ ಕೊಡ್ತೀವಿ. ನೋಡಿ ಬಾಡಿನಲ್ಲಿ ನಿಮ್ಗೆ ಏನಾದರೂ ಈ ಥರ exclusive three D part designs ಬೇಕಾ ಸಿಗುತ್ತೆ. ನೋಡಿ ತ್ರೀ ಡಿನಲ್ಲಿ one thirty one forty G S M ನಾವು ಕೊಡೋ ಪ್ರೈಸ್ಗೆ ಎಲ್ಲೂ ಕೊಡಲ್ಲ ನಿಮಗೆ. ಬರೀ ಒಂಬತ್ತುವರೆ ಹತ್ತುವರೆ ಸಾವಿರ ರೂಪಾಯಿಗೆ ಈ ಥರ one thirty one forty G S ಎಮ್ವರೆಗೂ ಕೊಡ್ತೀವಿ. ಚೆಕ್ಸಲ್ಲಿ ನೀವೇನಾದರೂ ಸೂಪರ್ ರಿಚ್ ಪಲ್ಲು ನೋಡ್ತೀರಾ ಅಂದರೆ ಇದೆಲ್ಲ ಹಬ್ಬಕ್ಕೆ ಬಂದಿರೋ ಹೊಸ ಕಲೆಕ್ಷನ್ಸು. ಹಬ್ಬ ಅಂದರೆ ನೋಡಿ ಇವಾಗ ದಸರಾ ದೀಪಾವಳಿ ನೆಕ್ಸ್ಟ್ ಬರ್ತಾ ಇದೆಯಲ್ಲ, ಅದಕ್ಕೆ ಡಿಸೈನ್ ಎಲ್ಲ ಹೊಸದಾಗಿ ಇವಾಗಲೇ ರೆಡಿ ಮಾಡಿದ್ದೀವಿ. ನೋಡಿ ನಾನು ಆವಾಗಲೇ ತೋರಿಸಿದ್ನಲ್ಲ ಡಿಸೈನರ್ ವೇರ್ ಕಲೆಕ್ಷನ್ಸ್. ನಾನು ಹೇಳಿದ್ನಲ್ಲ ಬ್ರೈಡಲ್ ವೇರು, ಬ್ರೈಡಲ್ ವೇರ್ ಬರುತ್ತೆ. ಬ್ರೈಡಲ್ ವೇರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಮೈಸೂರು ಸಿಲ್ಕ್ ಅಂದರೆ ಸರ್ ಆ್ಯಕ್ಚುಲಿ ಕಂಪ್ಲೀಟ್ ಬಂದು ನಿಮಗೆ ಪ್ಯೂರ್ ಆಗಿರೋದ್ರಿಂದ ಬಟ್ಟೆ ಯೂಸರ್ ಫ್ರೆಂಡ್ಲಿ ಇರುತ್ತೆ. ಸೀರೆ ಉಡೋದಕ್ಕೆ ಉಪಯೋಗಿಸೋದಕ್ಕೆ ಎಲ್ಲದಕ್ಕೂ ನೋಡಿ ವೆರಿ ಸಫಿಸ್ಟಿಕೇಟೆಡ್ ಆಗಿರುತ್ತೆ. ನೋಡಿ ನೀವೇನಾದರೂ ಕಸ್ಟಮೈಸ್ ಬೇಕಾ ಮಾಡ್ಕೊಡ್ತೀವಿ. ಇವಾಗ ತೋರಿಸ್ತಾರ ನೋಡಿ ತುಂಬ ಟ್ರೆಂಡಿಂಗಲ್ಲಿರೋ ಕಲರ್ ಕಾಂಬಿನೇಷನ್ನು, ಲೈಟ್ ಲ್ಯಾವೆಂಡರ್ಗೆ ನೇವಿ ಬ್ಲೂ, ನೋಡಿ ಆರೆಂಜ್ಗೆ ಬ್ಲ್ಯಾಕು.
ನೋಡಿ, ಮೆಜಂತಾಗಿ ನೋಡ್ತೀರಾ ಅಂದರೆ ಲೈಟ್ ಸ್ಕೈ ಬ್ಲೂ. ನೀವೇನಾದರೂ ಲೈಟ್ ಶೇಡ್ಸ್ಗೆ ಹೋಗ್ತೀರಾ ಅಂದರೆ ಕ್ರೀಮು. ನೋಡಿ, ಇದು ಬಾಡಿನಲ್ಲಿ ಅಗೇನ್ ಸ್ಯಾಲರಿನಲ್ಲಿ ತಿಕ್ ಡಿಸೈನ್ಸ್ ಬರುತ್ತೆ. Full K S I C ಥರ ಸೆಲ್ಫೇ ಬೇಕು ಅಂದರೆ ನೋಡಿ, ಕೆ ಎಸ್ ಐ ಸಿ ಥರ ಸೆಲ್ಫು ಇಟ್ಟಿದ್ದೀವಿ. ಇದರಲ್ಲಿ ಸ್ಟಾ ಸ್ಟಾಕು ತುಂಬ ಬರ್ತಾನೆ ಇರುತ್ತೆ. ಇವಾಗ ಅಟ್ ಪ್ರೆಸೆಂಟು ನಿಮಗೆ ಎರಡರಿಂದ ಮೂರು ಸಾವಿರ ಸೀರೆಗಳು ರೆಡಿ ಸ್ಟಾಕೇ ಅವೈಲಬಿಲಿಟಿ ಇದೆ ನಮ್ಮ ಹತ್ರ, ಅಷ್ಟು ಕಲೆಕ್ಷನ್ಸ್ ಇದೆ ಸರ್. ನೋಡಿ, ನಾನು ಇದೇ ಹೇಳಿದ್ದು, ಈ ಮೈಸೂರು ಸಿಲ್ಕಲ್ಲಿ ತ್ರೀ ಡಿ ಟ್ರೆಂಡ್ ಸ್ಟಾರ್ಟ್ ಆಗಿ ಆರು ವರ್ಷ ಆಯಿತು. ಆರು ವರ್ಷ ಆದ್ರೂ ತ್ರೀ ಡಿ ಟ್ರೆಂಡ್ ಮುಗ್ದೇ ಇಲ್ಲ. ಇದರಲ್ಲೇ ನಾನು ಹೇಳಿದ್ದು ಹಾಟ್ ಸೆಲ್ಲಿಂಗ್ ಅಂದರೆ ನಮ್ಮ ಯೋಗಲಕ್ಷ್ಮಿ ಸಿಲ್ಕ್ಸಲ್ಲಿ ಇದು. ಸೆಲ್ಫ್ ಅಂದರೆ ನೋಡಿ, ಸ್ಯಾರಿ ಕಲರೇ ಇದು, ಬ್ಲೌಸ್ ಕಲರು ಇದು. ನಾಲ್ಕೂವರೆ ಸಾವಿರ ಸೀರೆನ ಸರ್ ಬರೀ ಒಂದೂವರೆ ತಿಂಗಳಲ್ಲಿ ಸೇಲ್ ಮಾಡಿದ್ದೀವಿ. ನೀವು ನಂಬ್ತೀರಾ? ಬರೀ ನಾಲ್ಕೂವರೆ ಸಾವಿರ ಸೀರೆ ಕಂಪ್ಲೀಟ್ ಹೋಲ್ಸೇಲ್ ಇರುತ್ತಲ್ಲ ಸರ್. ಅಂಗಡಿಯವರೆಲ್ಲ ಬಂದರೆ ಒಬ್ಬೊಬ್ರು ಮಿನಿಮಮ್ ಹಂಡ್ರೆಡಿಂದ ಟೂ ಹಂಡ್ರೆಡ್ ಪೀಸಸ್ ತೊಗೋತಾರೆ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಸರ್ ತುಂಬ ಸ್ಪೆಷಲ್ ಆಗಿರೋ ಕಲೆಕ್ಷನ್ಸು.
ಯಾವ ಥರ ಸರ್ ಇದು?
ಪಲ್ಲು ಬಂದು ಗ್ರ್ಯಾಂಡ್ ಆಗಿರುತ್ತೆ, ಬಾಡಿ ಎಲ್ಲ ಬಂದು ನಿಮಗೆ ರಿಚ್ ಆಗಿ ಬರುತ್ತೆ. ಇದು ಆಫ್ ಆ್ಯಂಡ್ ಆಫ್ ಡಿಸೈನ್ಸ್ ಅಂತೀವಿ ಸರ್. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಸಿಕ್ಸ್ಟಿ ಗ್ರಾಮ್. ನಾನು ಹೇಳಿದ್ನಲ್ಲ, ನಾಲ್ಕೂವರೆ ಸಾವಿರ ರೂಪಾಯಿಗೆ ಇಡೀ ಚಿಕ್ಕಪೇಟೆಯಲ್ಲೇ ನಿಮ್ಗೆ ಯಾರೂ ಕೊಡಲ್ಲ, ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸು. ತ್ರೀ ಡಿನಲ್ಲಿ ನೀವು ಯಾವ ಕಲರ್ ಹೇಳ್ತೀರಾ ಅಂದರೆ ಆ ಕಲರ್ ಮಾಡಿಕೊಡ್ತೀವಿ. ಆಫ್ ಆ್ಯಂಡ್ ಆಫಲ್ಲೂ ಅಷ್ಟೇ ಮಿನಿಮಮ್ ಸರ್ ವೆಯ್ಟಿಂಗ್ ಟೈಮ್ ಬಂದು ಹದಿನೈದರಿಂದ ಇಪ್ಪತ್ತು ದಿನ ಆಗುತ್ತೆ. ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ಕೊಟ್ಟರೆ ಇದೆಲ್ಲ ರೆಡಿ ಮಾಡಿಸ್ಕೊಡ್ತೀವಿ. ನೋಡಿ ಸರ್, ಇದು ಹಂಡ್ರೆಡ್ ಜಿ ಎಸ್ ಎಮ್ದು ತೊಗೋತೀರಾ ಅಂದರೆ ನೀವು ಹಂಡ್ರೆಡ್ ಒನ್ ಟ್ವೆಂಟಿದು ಬರೀ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ. ಮೈಸೂರು ಸಿಲ್ಕಲ್ಲಿ ಪ್ಲೈನು ಹಂಡ್ರೆಡಿಂದ one twenty G S M ಇರುತ್ತೆ, ಬರೀ ಏಯ್ಟ್ ಫೈವ್ ಕೊಡ್ತೀವಿ. Complete wholesale price. Price ಎಲ್ಲ ಸರ್ ಆಲ್ಮೋಸ್ಟ್ ವಿಡಿಯೋದಲ್ಲಿ ಹೋಲ್ಸೇಲ್ ಪ್ರೈಸೇ ಹೇಳ್ತಾ ಇದ್ದೀವಿ. ಈಗ ನೀವು ಹೇಳಿದ್ರಲ್ಲ ಸರ್, ಸ್ವಲ್ಪ ಹೈಯರ್ ರೇಂಜು ಟೆನ್ ಪ್ಲಸ್ ಇದೆ ತೋರಿಸಿದ್ರಿ, ಎಲ್ಲ ಬಜೆಟ್ ಫ್ರೆಂಡ್ಲಿ ತೋರಿಸಿಲ್ಲ ಅಂತ. ಇದು ನೋಡಿ, ಬಾಡಿನಲ್ಲಿ ಬುಟ್ಟ ಬರುತ್ತೆ, ಏಯ್ಟಿ ಜಿ ಎಸ್ ಎಮ್ ಬರುತ್ತೆ, ಏಳುವರೆ ಸಾವಿರ ರೂಪಾಯಿ ಬರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ ನಿಮಗೆ. ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ, ರೀಸನಬಲ್ ಪ್ರೈಸ್ ಸರ್. ನೋಡಿ, ನಾನು ಹೇಳಿದ್ನಲ್ಲ, ಆಫ್ ಆ್ಯಂಡ್ ಆಫಲ್ಲಿ ನಮ್ಮ ಹತ್ರ ಯೂಜ್ ಅಂದರೆ ಯೂಜ್ ಕಲರ್ಸ್ ಇದೆ ಸರ್. ಇದೆಲ್ಲ ಸರ್ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ. ವಾಟ್ಸಪ್ ಗ್ರೂಪಲ್ಲೂ ಅಷ್ಟೇ ಸೇಮ್ ಡೇ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಕಸ್ಟಮರ್ಸ್ ಏನಂದರೆ ಸರ್ ಆಫ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಬೋದು. ಅಂಗಡಿಗೆ ಬಂದೇ ಪರ್ಚೇಸ್ ಮಾಡಬೇಕು ಅಂತೇನಿಲ್ಲ. ನಾವು ಎವ್ರಿ ಡೇ ಸರ್ ಏನಿಲ್ಲ ಅಂದರೂ ಐವತ್ತರಿಂದ ನೂರು ಸೀರೆನ ಬರೀ ಆನ್ಲೈನಲ್ಲೇ ಸೇಲ್ಸ್ ಮಾಡ್ತೀವಿ ಸರ್. ಆ್ಯಕ್ಚುಲಿ ಏನು ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ನೋಡಬೇಕಾಯ್ತು ನಮ್ಮ ಶಾಪು ತುಂಬ ಅಂದರೆ ತುಂಬ ಹೌಸ್ಫುಲ್ ಆಗೋಗಿತ್ತು. ಅದಕ್ಕೆ ನಾನು ನಿಮ್ಮ ವ್ಯೂವರ್ಸ್ ಹತ್ರ, ನಮ್ಮ ಕಸ್ಟಮರ್ಸ್ ಹತ್ರ ಸಾರಿ ಕೇಳ್ತೀನಿ. ಯಾಕೆಂದರೆ ಸರ್ ಅಟೆಂಡ್ ಮಾಡೋಕ್ಕಾಗಿಲ್ಲ ನಮ್ಮ ಶಾಪು. ಆ್ಯಕ್ಚುಲಿ ನೀವು ನೋಡ್ತಾ ಇದ್ರೆ ನಮ್ಮ ಶಾಪ್ ಬಂದು ಚಿಕ್ಕದಿರೋದು. ತುಂಬ ಕಸ್ಟಮರ್ಸ್ ಕ್ರೌಡ್ ಆದಾಗ ಏನಾಗುತ್ತೆ, ಕೆಲವರು ಡಿಸಪಾಯಿಂಟ್ ಆಗಿ ಹೋಗ್ತಾರೆ. ಕೆಲವ್ರು ಸರ್ ವೆಯ್ಟ್ ಮಾಡಿ ಎರಡು ಅವರ್ ಮೂರು ಅವರ್ ವೆಯ್ಟ್ ಮಾಡಿ ತೊಗೊಂಡಿರೋ ಕಸ್ಟಮರ್ಸು ಇದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಇವಾಗ ಫ್ರೀ ಇದೆ. ಕಸ್ಟಮರ್ಸ್ ಯಾರೇ ಆಗಲಿ ಸ್ಟೋರ್ಸ್ ಟೈಮಿಂಗ್ಸ್ ಹೇಳ್ಬಿಡ್ತೀನಿ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಏಳು ಗಂಟೆ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಅರ್ಲಿ ಮಾರ್ನಿಂಗ್ ಬಂದಾಗ ಏನಾಗುತ್ತೆ, ಶಾಪ್ ನೋಡಿ ಈ ಥರ ಫ್ರೀ ಇರುತ್ತೆ, ಆರಾಮಾಗಿ ಬಂದು ಆರಾಮಾಗಿ ಕಲೆಕ್ಷನ್ಸ್ನ ನೋಡ್ಬೋದು. ಇವಾಗ ಮತ್ತೆ ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ ಸರ್. ಇದೆಲ್ಲ ಬಂದು ಆ್ಯಕ್ಚುಲಿ ನಿಮಗೆ same to same K S I ಸಿಲಿದೆ. K S I ಸಿಲಿ ತೊಗೋತೀರಾ ಅಂದರೆ ಮೂವತ್ತೈದು ಮೂವತ್ತಾರು ಆಗುತ್ತೆ. ಜರಿನಲ್ಲಿ ಬೆಳ್ಳಿ ಇರುತ್ತೆ. ಇದೆಲ್ಲ ಬಂದು ಜರಿ ಪ್ಯೂರ್ ಇರುತ್ತೆ, ಅಂದರೆ ಬೆಳ್ಳಿ ಇರೋದಿಲ್ಲ, ನಿಮಗೆ ಗೋಲ್ಡ್ ಇರೋದಿಲ್ಲ. ಪ್ರೈಸಸ್ ಇದೆಲ್ಲ ಬಂದು ಸರ್ ಬರೀ ಎಂಟೂವರೆ ಒಂಬತ್ತುವರೆಗೆ ಸಿಗುತ್ತೆ ನಮ್ಮ ಹತ್ರ.
ನೋಡಿ, ತ್ರೀ ಡಿ ಬಿಟ್ಟಿ ಏನಾನ ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ನೋಡ್ತೀರಾ ಅಂದರೆ ಈ ಥರ ಇದೆ ಸರ್. ಕಸ್ಟಮೈಸ್ ನಾನು ಹೇಳಿದ್ನಲ್ಲ, ಯಾವುದೇ ಡಿಸೈನ್ ಆಗಲಿ ಇಲ್ಲಿ ತೋರಿಸ್ತಾ ಇರೋದು ಆರ್ಡ್ರ್ ಕೊಟ್ಟರೆ ನೀವೇನು ಕಲರ್ ಹೇಳ್ತೀರಾ. ಎಕ್ಸಾಂಪಲ್ ನೋಡಿ, ತುಂಬ ಜನ ಇವಾಗ ಬ್ಲ್ಯಾಕ್ಗೆ ಗ್ರೀನ್ ಕೇಳ್ತಾರೆ, ತುಂಬ ಜನ ಏನು ಮಾಡ್ತಾರೆ ಬೇಬಿ ಪಿಂಕ್ಗೆ ಬ್ಲ್ಯಾಕ್ ಕೇಳ್ತಾರೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಬೇಕಂದರೆ ನೀವು ಯಾವ ಥರ ಹೇಳ್ತೀರಾ ಅಂದರೆ ಆ ಥರ ರೆಡಿ ಮಾಡಿ ಕೊಡ್ತೀವಿ ಸರ್. ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸು ಬರೀ ಐನೂರೈವತ್ತು ರೂಪಾಯಿ. ನೋಡಿ ಇವಾಗ ತೋರಿಸ್ತಾ ಇದೀವಲ್ಲ ಸರ್, ನೀವು ಹೇಳಿದ್ರೆ ನೀವು ಸುಳ್ಳು ಅಂತೀರಾ. ನಮ್ಮ ಕಸ್ಟಮರ್ ಒಬ್ಬರೇ ಆನ್ಲೈನಲ್ಲಿ ಬುಕ್ ಮಾಡೋರೆ ಸಾವಿರದ ನೂರು ರೂಪಾಯಿ ಇನ್ನೂರು ರೂಪಾಯಿಗೆ ಬುಕ್ ಮಾಡೋರೆ. ಬರೀ ಫೈವ್ ಫಿಫ್ಟಿ ಬರುತ್ತೆ ಸರ್ ಗೋಲ್ಡ್ ಟಿಶ್ಯೂ ಸರ್. ಈ ಸೀರೆನೂ ಅಷ್ಟೇ, ವೈಷ್ಣವಿ ಅವರು ಇದ್ದಾರಲ್ಲ, ಸೀತಾರಾಮ ಕಲ್ಯಾಣ ಸೀತಾರಾಮ ಸೀರಿಯಲ್ ಬರ್ತಾ ಇದೆಯಲ್ಲ, ಅವರು ವೇರ್ ಮಾಡಿದ್ದಾರೆ. ಬರೀ ಫೈವ್ ಫಿಫ್ಟಿ ರುಪೀಸ್ ಬರುತ್ತೆ ಇದು. ನೋಡಿ ಇದು ಅಷ್ಟೇ, ಕೊಲಾಬ್ರೇಷನ್ಗೆ ತುಂಬ ಸ್ಯಾರೀಸಸ್ನ ಕಳಿಸಿದ್ದೀವಿ, ತೌಸಂಡ್ ತ್ರೀ ಹಂಡ್ರೆಡ್ ಬರುತ್ತೆ ಸರ್. ಇದೆಲ್ಲ ವೇರ್ ಮಾಡಬೇಕು. ಇದನ್ನು ಅಷ್ಟೇ ಸೀತಾರಾಮ ಸೀರಿಯಲ್ಗೆ ಕೊಲಾಬ್ರೇಷನ್ ಕೊಟ್ಟಿದ್ದೀವಿ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಪ್ರೈಸು ಅಷ್ಟೇ ನೋಡಿ ನಿಮಗೆ ತುಂಬ ಅಫೋರ್ಡಬಲ್ಲು ಸರ್. ಈ ಥರ ಡೈಬಲ್ ಸಿಲ್ಕ್ ಹಾಕ್ತೀರಾ ಅಂದರೆ ನಿಮಗೆ one three one four one five ಈ ರೇಂಜಲ್ಲಿ ಬರುತ್ತೆ ಸರ್. ಮೈಸೂರು ಸಿಲ್ಕಲ್ಲಿ ಇವಾಗ ನಾನು ಆವಾಗಲೇ ತೋರಿಸಿದ್ನಲ್ಲ, ಎಲ್ಲ ಹತ್ತು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿ ಮೇಲಿತ್ತು. ಎರಡು ಎರಡೂವರೆ ಸಾವಿರ ರೂಪಾಯಿಗೆಲ್ಲ ಸೆಮಿ ಮೈಸೂರು ಸಿಲ್ಕ್ನ ಮಾಡಿಸಿದ್ದೀವಿ. ಸೆಮಿ ಮೈಸೂರು ಸಿಲ್ಕ್ ಅಂದರೆ ನಿಮಗೆ ಬರೀ ಎರಡು ಎರಡೂವರೆ ಸಾವಿರ ರೂಪಾಯಿ ಬರುತ್ತೆ. ಉಟ್ಕೊಂಡ್ರೆ ಸರ್ ಯಾರೇ ಆಗಲಿ ಇದು ಸೆಮಿ ಮೈಸೂರು ಸಿಲ್ಕ ಪ್ಯೂರ ಅಂತ ಕಂಡುಹಿಡಿಯಲ್ಲ. ನೋಡಿ ಬಟ್ಟೆ ಕೊಡ್ತೀನಿ ನಿಮಗೆ ಫೀಲ್ಗೆ, ಜಸ್ಟ್ ಫೀಲ್ ಮಾಡಿ ನೋಡಿ ನೀವೇ, ಯಾರು ಕಂಡುಹಿಡಿಯೋಕ್ಕಾಗಲ್ಲ ಬಟ್ಟೆ, ಅಷ್ಟು ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ ನಿಮಗೆ. ನೋಡಿ ಮೈಸೂರು ಸಿಲ್ಕಲ್ಲಿ ಸೆಮಿ ಕಾಪಿ ಬೇಕು ಅಂದರೆ ಒನ್ ಏಯ್ಟ್ ಬರುತ್ತೆ ಸರ್. ಬಾಡಿ ಎಲ್ಲ ಜರಿ ಚೆಕ್ಸು, ಪಲ್ಲು ಬಂದು ನಿಮಗೆ ಕಡ್ಡಿ ಪಲ್ಲು ಅಂತ ಹೇಳ್ತೀವಲ್ಲ, ಸೇಮ್ ಮೈಸೂರು ಸಿಲ್ಕಲ್ಲಿ ಕಡ್ಡಿ ಪಲ್ಲು ಥರನೇ ಮಾಡಿದ್ದೀವಿ, ಎಕ್ಸ್ಕ್ಲೂಸಿವ್ ಆಗಿದೆ. ನೋಡಿ ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ. ನಿಮಗೆ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಸರ್ ನಿಮಗೆ ಟೂ ಒಂದು ಒನ್ ಲ್ಯಾಕ್ವರೆಗೂ ಎಲ್ಲ ಥರ ಕಲೆಕ್ಷನ್ಸು ಸಿಗುತ್ತೆ ಸರ್. ಮೈಸೂರು ಸಿಲ್ಕಲ್ಲಿ ನೆಕ್ಸ್ಟು ನಾವೇನು ಮಾಡಿಸ್ತಾ ಇದ್ದೀವಿ ಅಂದರೆ ಇವಾಗ ತೋರಿಸ್ತಾ ಇರೋದು ನಿಮಗೆ ಟೂ ಡಿ, ಇದೆಲ್ಲ ಬಂದು ನಿಮಗೆ two thousand two thousand two hundred ಆಗುತ್ತೆ, ಆ ಥರ ಬರುತ್ತೆ. ನೆಕ್ಸ್ಟು ಇಲ್ಲಿ ಒಂದು ಕಲರ್ ಬರುತ್ತೆ ನೋಡಿ, ನಿಮಗೆ ಇಲ್ಲಿ ಒಂದು ಕಲರ್ ಬರುತ್ತೆ. ಇದು ಸೆಮಿ ಮೈಸೂರು ಸಿಲ್ಕ್ ಕಾನ್ಸೆಪ್ಟಲ್ಲಿ ನಾವೇ ರೆಡಿ ಮಾಡಿಸ್ತಾರೋ ಹೊಸ ವೆರೈಟಿ. ತುಂಬ ಜನ ಮೈಸೂರು ಸಿಲ್ಕಲ್ಲಿ ಪ್ರಿಂಟ್ ಕೇಳ್ತಾರಲ್ವಾ, ಪ್ರಿಂಟನ್ನು ಮಾಡಿಸಿದ್ದೀವಿ ಸರ್. ಅದೆಲ್ಲ ಬಂದು ನಿಮಗೆ ಪ್ಯೂರಲ್ಲಿ ನೀವು ಹೇಗೆ ಹೇಳ್ತೀರಾ ಅಂದರೆ ಹಾಗೆ ಡಿಸೈನ್ ಮಾಡ್ಕೊಡ್ತೀವಿ. ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ ಟೂ ಏಯ್ಟಿಂದ ಸ್ಟಾರ್ಟ್ ಆದರೆ ನಿಮಗೆ ತ್ರೀ ತ್ರೀ ಆ್ಯಂಡ್ ಹಾಫ್ವರೆಗೂ ಬರುತ್ತೆ. ಪ್ಯೂರ್ ಮೈಸೂರು ಸಿಲ್ಕದು ಫಸ್ಟ್ ಕಾಪಿ ಸರ್. ಇವಾಗ ತೋರಿಸ್ತಾ ಇರೋದು ನೋಡಿ, ಇದನ್ನು ಅಷ್ಟೇ ಅಗೇನ್ ರಿಪೀಟ್ ಮಾಡ್ತಾ ಇದ್ದೀನಿ. ವೈಷ್ಣವಿ ಮೇಡಮ್ ಅವರು ಕೊಟ್ಟಿದ್ದೀವಿ ಕೊಲಾಬ್ರೇಷನ್ಗೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರೋ ಹಾಟ್ ಸೆಲ್ಲಿಂಗ್ ಐಟಮ್ ನಮ್ಮದು. ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ ಅಷ್ಟೇ, ತೌಸಂಡ್ ಫೋರ್ ಹಂಡ್ರೆಡ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಬಂದು ನಿಮಗೆ ಬರೀ ಒನ್ ಫೈವ್ ಒನ್ ಸಿಕ್ಸಲ್ಲಿ ಬರುತ್ತೆ. ನಿಮ್ಮ ಮನೇಲಿ ಏನಾದರೂ ಮದುವೆ, ಗೃಹಪ್ರವೇಶ ಏನೇ ಅಕೇಶನ್ಸ್ ಇರಲಿ ಸರ್, ಗಿಫ್ಟಿಂಗ್ ಪರ್ಪಸ್ಗೆ ಪ್ಲಸ್ ಓನ್ ಯೂಸ್ಗೆ ಜಾಸ್ತಿ ಸೇಲ್ ಆಗೋ ಕಲೆಕ್ಷನ್ಸೇ ಇದು. ನೋಡಿ ಬಾಡಿ ಡಿಸೈನ್ಸ್ ಇದೆಲ್ಲ ಬಂದು ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರುತ್ತೆ ಸರ್. ಸರ್ ಇದೆಲ್ಲ ಬಂದು ಮಾರ್ಕೆಟಲ್ಲಿ ಹೊಸ ರೆಸೊಲ್ಯೂಷನ್ ಮಾಡ್ತಾರೋ ಕಲೆಕ್ಷನ್ಸು. ಸ್ಯಾರೀಸಸ್ ನೋಡಿ ನೀವು ಉಟ್ಕೊಂಡ್ರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಯಾವುದೇ ಕಸ್ಟಮರ್ಸ್ ಆಗಲಿ ಜಸ್ಟ್ ವೇರ್ ಮಾಡ್ರೆ ಸಾಕು, ಅಷ್ಟು ಯೂನಿಕ್ ಆಗಿರುತ್ತೆ. ಸೆಮಿ ಸಿಲ್ಕಲ್ಲಿ ಬೇಕು ಅಂದರೆ ಇದೆಲ್ಲ ನೋಡಿ ಬರೀ ಒಂದರಿಂದ ಒನ್ ತ್ರೀ ಒನ್ ಫೋರ್ ಒಳಗಡೆನೆ ಕೊಡ್ತೀವಿ. ಪ್ಯೂರ್ ರೇಷ್ಮೆ ಸೀರೆದು ಫಸ್ಟ್ ಕಾಪಿ ಇದೆಲ್ಲ. ನೋಡಿ ಇದನ್ನ ಡೈಬಲ್ ಸಿಲ್ಕ್ ಅಂತೀವಿ, ಕತಾನ್ ಸಿಲ್ಕ್ ಅಂತ ಹೇಳ್ತೀವಿ. ತುಂಬ ಹಾಟ್ ಸೆಲ್ಲಿಂಗ್ ಕಲೆಕ್ಷನ್ಸು ನಮ್ಮ ಯೋಗಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬ ಫಾಸ್ಟ್ ಮೂವಿಂಗಲ್ಲಿರೋ ಕಲೆಕ್ಷನ್ಸ್ ಕೇಳಿದ್ರಲ್ಲ, ಇದೆಲ್ಲ ಬಂದು ಒನ್ ಏಯ್ಟ್ ಹಂಗೆ ಬರುತ್ತೆ.
ಪಲ್ಲು ಬಂದು ನಿಮಗೆ ರಿಚ್ ಆಗಿರುತ್ತೆ, ಬ್ಲೌಸ್ ಬಂದು ರಿಚ್ ಆಗಿರುತ್ತೆ. ಸರ್ ಈ ಸ್ಯಾರಿನ ರೀಟೇಲಲ್ಲಿ ಕಸ್ಟಮರ್ಸ್ ರೀಟೇಲ್ ಶಾಪ್ ಅವರು ಎರಡೂವರೆ ಮೂರು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾರೆ, ಬರೀ ಒನ್ ಏಯ್ಟ್ ಬರುತ್ತೆ. ನೋಡಿ ನಿಮ್ಗೇನಾದರೂ ರಿಚ್ ಕಲೆಕ್ಷನ್ಸ್ ಬೇಕಾ, ರಿಚ್ ಕಲೆಕ್ಷನ್ ಸಿಗುತ್ತೆ. ಸಾಫ್ಟ್ ಸಿಲ್ಕ್ ಬೇಕು ಅಂದರೆ ನೋಡಿ ಬರೀ ಒಂದು ಒಂದೂವರೆಗೆಲ್ಲ ಸಾಫ್ಟ್ ಸಿಲ್ಕಲ್ಲಿ ಕೊಡ್ತೀವಿ. ಒಳ್ಳೊಳ್ಳೆ collections thousand two hundred three ಹಂಡ್ರೆಡ್ಗೆ ಒಳ್ಳೊಳ್ಳೆ ಸಾಫ್ಟ್ ಸಿಲ್ಕ್ಗಳು ಕೊಡ್ತೀವಿ. ನಾನೇನಕ್ಕೆ ಬ್ಲ್ಯಾಕ್ ತೋರಿಸ್ತಾ ಇದ್ದೀನಿ ಅಂದರೆ ಬ್ಲ್ಯಾಕ್ ನಿಮ್ಗೆ ಯಾವುದು ತೋರಿಸಿಲ್ವಲ್ಲ, ಬ್ಲ್ಯಾಕಲ್ಲಿ ಕಾಪರ್ ಜರಿ ಸಾಫ್ಟ್ ಸಿಲ್ಕು ಬರೀ thousand two hundred three hundred ಬರುತ್ತೆ. ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸು, ತುಂಬ ಅಫೋರ್ಡಬಲ್ ಆಗಿರುತ್ತೆ. ಸರ್ ಆ್ಯಕ್ಚುಲಿ ಪ್ಯೂರ್ ಕಂಚಿ ಸೀರೆ ಬೇಕು ನಿಮಗೆ, ಸಿಲ್ಕ್ ಮಾರ್ಕ್ ಆಗಿರೋದು ಬೇಕು ಅಂದರೆ ಐದೂವರೆ ಆರರಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ ನಾವು ಬಿಫೋರು ನಮ್ಮ Yogalakshmi silks insta I D ಇದೆಯಲ್ಲ, ಇನ್ಸ್ಟಾ I ಡಿಲಿ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ಸ್ ಹಾಕಿದ್ದು. ಈ ಸೀರೆ ಎಲ್ಲ ಸರ್ ಬಂದು ನಿಮಗೆ ಬರೀ ಮೂರುವರೆ ಸಾವಿರ ರೂಪಾಯಿ ಕೊಡ್ತೀವಿ. ಮೂರುವರೆ ಸಾವಿರ ರೂಪಾಯಿಗೆ ಏನು ಕೊಡ್ತೀವಿ ಅಂದರೆ ಸರ್ ಇದೆಲ್ಲ ಬಂದು ನಿಮಗೆ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ಸ್ ಆಗಿರುತ್ತೆ. ಸರ್ ಆ್ಯಕ್ಚುಲಿ ಇದೆಲ್ಲ ಬಂದು ನಿಮಗೆ ಪ್ಯೂರ್ ಕಂಚಿ ಸೀರೆನಲ್ಲಿ ಬ್ರೈಡಲ್ ವೇರ್ ಕಲೆಕ್ಷನ್ಸು. ಪಲ್ಲು ನೀವು ನೋಡಿ, ಪಲ್ಲು ಗ್ರ್ಯಾಂಡ್ ಆಗಿದೆ, ಬಾಡಿ ಬಂದು ನಿಮಗೆ ರಿಚ್ ಆಗಿದೆ. ಸರ್ ಇದ್ರದ್ದು ಒಂದು ಸಪ್ರೇಟಾಗಿ ನೀವು ಬ್ಲೌಸ್ ಪೀಸ್ ತಗೋಬೇಕು ಅಂದರೆ ನಿಮಗೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿವರೆಗೂ ಸೇಲ್ಸ್ ಮಾಡ್ತಾರೆ. ಇಷ್ಟು ಗ್ರ್ಯಾಂಡ್ ಆಗಿರೋ ಸಾರಿನ ನಾವು ಬರೀ ಮೂರುವರೆ ಕೊಡ್ತಾ ಇದ್ದೀವಿ. ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ಸ್ ಆಗಿರುತ್ತೆ. ಇದೆಲ್ಲ ಬಂದು ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿರೋ ಸಾರೀಸ್ನ ಬರೀ ಮೂರುವರೆ ಕೊಡ್ತೀವಿ ಸರ್. ಈ ರೇಟಿಗೆ ಕಾಮನ್ ಆಗಿ ಹೇಳ್ತೀನಿ ನಿಮಗೆ, ಮಾರ್ಕೆಟಲ್ಲಿ ಚಿಕ್ಕಪೇಟೆನಲ್ಲಿ ನಿಮಗೆ ಸೆಮಿ ಸಿಲ್ಕು ಮಾರಲ್ಲ. ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಅಂದರೆ ಈ ಥರದ್ರಲ್ಲಿ ಸೆಮಿ ಸಿಲ್ಕ್ ಸಾರಿನ ಸೇಲ್ ಮಾಡಿಬಿಡ್ತಾರೆ. ನಾವು hundred percent pure silk saree with silk mark label ಇರೋಂಥ ಸಾರಿನ ಬರೀ ಮೂರುವರೆ ಕೊಡ್ತೀವಿ ಸರ್. ಇದರಲ್ಲಿ ಎರಡು ಥರ ಕ್ವಾಲಿಟಿ ಇಟ್ಟಿದ್ದೀವಿ. ನಿಮಗೇನಾದರೂ ಈಗ ಎಲ್ಲರೂ ಬಜೆಟ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ನೀವೇನಾದರೂ ಬಜೆಟ್ ಇಲ್ಲ ಕಂಚಿ ಸೀರೆನೇ ತೊಗೋಬೇಕು ಅಂದರೆ ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ನಿಮಗೆ ನಾಲ್ಕೂವರೆ ಐದು ಬರುತ್ತೆ. ಇದರಲ್ಲಿ ಸರ್ ನಾವು ಕಡಿಮೆ ಕಡಿಮೆ ಅಂದರೂ ನಮ್ಮ ವ್ಯೂವರ್ಸ್ಗೆ ಒಂದು ಇನ್ನೂರಿಂದ ಮುನ್ನೂರು ಸೀರೆ ಖಾಲಿ ಮಾಡಿದ್ದೀವಿ ಸರ್. ಬರೀ ಮೂರುವರೆ ಸಾವಿರ ರೂಪಾಯಿ ಅಂದರೆ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸು. ಇದೆಲ್ಲ ಬಂದರೆ ನಿಮಗೆ ಒಂದು ಫೋರ್ ಆ್ಯಂಡ್ ಹಾಫ್ ಫೈವ್ ಈ ಥರ ಬರುತ್ತೆ. ಇದರಲ್ಲೂ ಸ್ಟಾಕ್ ಇದೆ, ಇದನ್ನು ಅಷ್ಟೇ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ಸಲ್ಲಿ ಇಟ್ಟಿದ್ದೀವಿ. ನೋಡಿ ಬ್ಲೌಸು ಸಪ್ರೇಟಾಗಿ ತಗೋತೀರಾ ಅಂದರೆ ಇವಾಗೆಲ್ಲ ನೀವು ಮಲ್ಲೇಶ್ವರಮ್ಮು ಜಯನಗರ ಅಲ್ಲಿ ಹೋಗ್ತೀರಾ ಅಂದರೆ ನಾಲ್ಕು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿವರೆಗೂ ಕೊಡ್ತೀರಾ ಬರೀ ಬ್ಲೌಸ್ ಪೀಸ್ಗೆ. ಬ್ಲೌಸ್ ಪೀಸೇ ನೋಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕೈ ಮಗ್ಗದ ಸಿಗುತ್ತಲ್ಲ, ಪ್ಯೂರ್ ರೇಷ್ಮೆ ಸಿಗುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ರ್ಯಾಕ್ ಸಿಗುತ್ತೆ ಕಂಪ್ಲೀಟ್. ಅದನ್ನು ನೋಡಿ ನಿಮಗೆ ಬ್ರೈಡಲ್ ವೇರ್ ಸಾರಿ ಕೊಡ್ತಾ ಇರೋದು. ಈ ಮೂರುವರೆ ಸಾವಿರ ನಾಲ್ಕೂವರೆ ಸಾವಿರ ಅಂದರೆ ನೀವು ಯಾವುದೋ ನಾರ್ಮಲ್ ಸಾರಿ ಅನ್ಕೊಂತೀರಾ, ಇದೆಲ್ಲ ಬಂದು bridal wear collections. Bridal wear collections ಅಂದರೆ ನೀವು ರಿಟೇಲಲ್ಲಿ ತಗೋಬೇಕು ಅಂದರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಮೇಲಾಗುತ್ತೆ. ಬರೀ ಫೋರ್ ಆ್ಯಂಡ್ ಹಾಫ್ ಫೈವ್ಗೆ ಅಂದರೆ ನಿಮ್ಗೆ ರಿಯಲಿ ವರ್ತ್ ಪ್ರೈಸು. ಸರ್ ಇವಾಗ ತೋರಿಸ್ತಾ ಇರೋದೆಲ್ಲ ನೀವು ಕೇಳಿದ್ರಲ್ಲ ಸರ್ ಪ್ಯೂರ್ ಕಂಚಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ, ಬರೀ ಐದು ಐದೂವರೆ ಸಾವಿರ ರೂಪಾಯಿಗೆ ಸರ್ ಪ್ಯೂರ್ ಕಂಚಿ ಒರಿಜಿನಲ್ ರೇಷ್ಮೆ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಆಗಿರೋದು ನೋಡಿ. ಇಷ್ಟು ಗ್ರ್ಯಾಂಡ್ ಆಗಿರೋ ಸಾರಿನ ಬರೀ ಐದೂವರೆ ಸಾವಿರ ರೂಪಾಯಿ ಕೊಡ್ತೀವಿ sir, including silk mark label. Sir ನೀವೇನಾದರೂ ಮನೆಯಲ್ಲೇ ವ್ಯಾಪಾರ ಮಾಡ್ತೀರಾ, ಅಂಗಡಿ ಇದೆ ಅಂದರೆ ಪ್ರೈಸಸ್ ಇನ್ನೂ ಬೆಸ್ಟ್ ಹಾಕೊಡ್ತೀವಿ. ನಾವು ಕೊಡೋ ಸೀರೆನ ಯಾವುದೇ ತೊಗೊಂಡೋಗಿ ನೀವು ಬಿಸ್ನೆಸ್ ಪರ್ಪಸ್ಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಲಾಭ ಮಾಡ್ಬೋದು. ಯಾಕೆ ಅಂದರೆ ಸರ್ ಮನೆಯಲ್ಲಿ ವ್ಯಾಪಾರ ಮಾಡೋರು ಅಂಗಡಿ ಇಟ್ಟಿರೋರೆ ನಮ್ಮ ಹತ್ರ ತುಂಬ ಬರೋದು. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಫ್ರಂಟಿಗೆ ಮಾತ್ರ ಅನ್ಕೊಂಬೇಡಿ, ಬಾಡಿ ಎಲ್ಲ ಫುಲ್ ಆಗೇ ಇದೆ ಸರ್. ಟಕ್ಕಿಂಗ್ ಪೋರ್ಷನ್ ಇದೆಯಲ್ಲ, ಅಪ್ ಟು ಟಕ್ಕಿಂಗ್ ಪೋರ್ಷನ್ವರೆಗೂ ಕಂಪ್ಲೀಟ್ ಬಾಡಿ ಹೀಗೆ ಬರುತ್ತೆ ನೋಡಿ. ಪಲ್ಲುನೂ ಅಷ್ಟೇ ನಿಮಗೆ ಸೂಪರ್ ರಿಚ್ ಪಲ್ಲು, ಬ್ಲೌಸು ಅಷ್ಟೇ ಒನ್ ಮೀಟರ್ ಬ್ಲೌಸ್ ಬರುತ್ತೆ.
ಇದೆಲ್ಲ ಬಂದು ನಿಮಗೆ ಬರೀ ಐದು ಐದೂವರೆಯಿಂದ ಸ್ಟಾರ್ಟ್ ಆಗುತ್ತೆ. ನೀವು ಕೇಳಿದ್ರಲ್ಲ ಬ್ರೈಡಲ್ ವೇರು, ಬ್ರೈಡಲ್ ವೇರಲ್ಲಿ ನೋಡಿ ಈ ಸತಿ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರೋ ಪ್ರೀಮಿಯಂ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ನಿಮ್ಗೆ ಹನ್ನೆರಡು ಹದಿಮೂರು ಈ ಥರ ಬರುತ್ತೆ. ನೋಡಿ, ಪ್ಯೂರ್ ಕಂಚಿ ಸೀರೆ, ಸೀರೆನೇ ಒಂದು ಕಲರ್ ಇದೆ ಸರ್, ಬ್ಲೌಸೇ ಒಂದು ಕಲರ್ ಇದೆ. ಕಾಮನ್ ಆಗಿ ಈ ಥರ ಕಲೆಕ್ಷನ್ಸ್ ನೀವೆಲ್ಲೂ ನೋಡೋಕೆ ಚಾನ್ಸಸ್ ಇರಲ್ಲ. ನೋಡಿ, ಇದೆಲ್ಲ ಬಂದು ಬ್ರೈಡಲ್ ವೇರಲ್ಲಿ ರೆಡ್ಡು, ತುಂಬ ಎಲಿಗೆಂಟ್ ಆಗಿರೋ ಎಕ್ಸ್ಕ್ಲೂಸಿವ್ ಚಾಯ್ಸಸ್ಸು ಸರ್. ಇವಾಗ ತೋರಿಸ್ತಾ ಇರೋದೆಲ್ಲ ಬಂದು ಬ್ರೈಡಲ್ ವೇರಲ್ಲಿ celebrity colour combination. Celebrity colour combination ಅಂದರೆ ಕಾಮನ್ ಆಗಿ ಇದೆಲ್ಲ ಬಂದು ಒಂದು ನೂರಕ್ಕೆ ಒಂದೇ ಸೀರೆ ವ್ಯೂ ಮಾಡೋದು ಈ ಥರ ಕಲರ್ ಕಾಂಬಿನೇಷನ್ಸು. ಇವಾಗ ವಿಡಿಯೋ ಎಂಡಿಂಗ್ ಸ್ಟೇಜಿಗೆ ಬಂದಿದ್ದೀವಿ. ಇದೆಲ್ಲ ಬಂದು ನೋಡಿ ಫುಲ್ಲಿ ಸ್ಪೆಷಲ್ ಕಲೆಕ್ಷನ್ಸು. ಪ್ರೈಸಸ್ ಇದೆಲ್ಲ ಹೇಳ್ತಾ ಇದ್ದೀನಿ ಓಪನ್ ಆಗಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಈ ಥರ ಬರುತ್ತೆ. ಈ ಥರ ಕುಟ್ಟು ಸಾರೀಸಸ್ ತೊಗೋತೀರಾ ಅಂದರೆ ಒನ್ ಟ್ವೆಂಟಿ ಟ್ವೆಂಟಿ ಫೈವ್ ಈ ಥರ ಬರುತ್ತೆ. ನೋಡಿ, ಇದೆಲ್ಲ ಬಂದು ನಿಮಗೆ ಬ್ರೈಡಲ್ ವೇರಲ್ಲಿ ಫುಲ್ಲಿ ಗೋಲ್ಡ್ ಕಲೆಕ್ಷನ್ಸು, ಬರೀ ಹದಿನೈದು ಹದಿನಾರು ಆ ಥರ ಬರುತ್ತೆ. ಡಿಸೈನರ್ ವೇರ್ಗೆ ಹೋಗ್ತೀರಾ ಅಂದರೆ ನೋಡಿ ಡಿಸೈನರ್ ವೇರ್ ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ಸರ್. ನಮ್ಮಲ್ಲಿ ಹೊಸ ಸ್ಟಾಕು ಪ್ರತಿದಿನ ಬರ್ತಾ ಇರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ತರ್ಟಿ ಫೈವ್ ಫಾರ್ಟಿ ಈ ಥರ ಬರುತ್ತೆ. ಪ್ರತಿದಿನ ಹೊಸ ಹೊಸ ಸ್ಟಾಕ್ ಬರ್ತಾನೇ ಇರುತ್ತೆ ಸರ್. ಇದು ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಒಂದಕ್ಕಿಂತ ಒಂದೊಂದು ಪ್ಯೂರ್ ಜರಿ ಕಲೆಕ್ಷನ್ಸ್. ಇದೆಲ್ಲ ಬಂದು ನಿಮಗೆ ತರ್ಟಿ ತರ್ಟಿ ಫೈವ್ ಈ ಥರ ಬರುತ್ತೆ ಕಲೆಕ್ಷನ್ಸ್. ನೋಡಿ, ಇವಾಗ ತೋರಿಸ್ತಾ ಇರೋದು ಒಂದಕ್ಕಿಂತ ಒಂದೊಂದು ಸೂಪರ್ ಆಗಿರೋ ಕಲರ್ ಕಾಂಬಿನೇಷನ್ಸ್ ಸರ್. ಈಗ ಮ್ಯಾರೇಜ್ ಸೀಸನ್ ಇದೆಯಲ್ಲ, ಕಸ್ಟಮರ್ಸು ನಮ್ಮ ಸ್ಟೋರಿಗೆ ಬಂದರೆ ಸಾಕು, ಪ್ರತಿದಿನ ಬ್ರೈಡಲ್ ವೇರಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಫುಲ್ಲು ಗೋಲ್ಡ್ ಕಲೆಕ್ಷನ್ಸು. ಬಾಡಿ ಎಲ್ಲ ಬಂದು ನಿಮಗೆ ಕಂಪ್ಲೀಟ್ ಫುಲ್ಲು ಗೋಲ್ಡ್ ಬರುತ್ತೆ. ನೀವೇನಾದರೂ ಈ ಥರ ಬ್ರೈಡಲ್ ವೇರಲ್ಲಿ ಕಾಂಟ್ರಾಸ್ಟ್ ಹುಡುಕ್ತಾ ಇದ್ದೀರಾ ಅಂದರೆ ಕಾಂಟ್ರಾಸ್ಟ್ ಕೊಡ್ತೀವಿ. ನೀವು ಯೋಗಲಕ್ಷ್ಮಿ ಸಿಲ್ಕ್ಸಿಗೆ ಬಂದರೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸು, ಒಳ್ಳೆ ಒಳ್ಳೆ best choices, plus best price, best service ಎಲ್ಲ ಸಿಗುತ್ತೆ ಸರ್.